ನಮಸ್ಕಾರ ಸ್ನೇಹಿತರೆ, ತನ್ನನ್ನು ಮದುವೆಯಾಗಿದ್ದ ಗಂಡ ಅವನು ಗಂಡಲ್ಲ ಹೆಣ್ಣು ಅಂತ ಗೊತ್ತಾದ್ರೆ ಹೆಂಡತಿ ಪರಿಸ್ಥಿತಿ ಹೇಗಿರ್ಬೇಡ ಯೋಚನೆ ಮಾಡಿ. ಅದು ಮದುವೆಯಾಗಿ 2 ವರ್ಷ ಸಂಸಾರ ಮಾಡಿ 2 ಮಕ್ಕಳಾದ ಮೇಲೆ ಇದೇನಪ್ಪ ಬುರುಡೆ ಬಿಡ್ತಿದ್ದಾನೆ, ಇದೆಂಗಾಗೋಕ್ ಸಾಧ್ಯ ಅಂತೀರಾ? ಸ್ನೇಹಿತರೆ, ಇದು ನಡೆದಿದೆ. ಆದ್ರೆ ಈ ರೀತಿ ಹೆಣ್ಣಾಗಿ ಪರಿವರ್ತನೆ ಆಗಿರೋ ಗಂಡನಿಂದ ಈ ಪರಿವರ್ತನೆಗೆ ಕಾರಣ ಏನು ಅಂತ ಗೊತ್ತಾಗಿದೆಯಾ? ಅದನ್ನೆಲ್ಲ ಮುಂದೆ ನೋಡೋಣ ಬನ್ನಿ. ಈ ಒಂದು ವಿಚಿತ್ರ ಘಟನೆ ನಡೆದಿರೋದು ರಾಮನಗರದಲ್ಲಿ. ಕಾನೂನು ಪ್ರಕಾರ ನೋಡೋದಾದ್ರೆ ನಮ್ಮ ದೇಶದಲ್ಲಿ ಇರೋದು ಎರಡೇ ಜನರಿಗೆ ಮಾನ್ಯತೆ, ಒಂದು ಗಂಡು, ಇನ್ನೊಂದು ಹೆಣ್ಣು. ರಾಮನಗರದಲ್ಲಿ ನಡೆದಿರುವ ಘಟನೆ ಏನಪ್ಪಾ ಅಂದ್ರೆ, ಕೈಯಾರ ತಾಳಿ ಕಟ್ಟಿದ ಗಂಡ ಗಂಡಲ್ಲ ಹೆಣ್ಣು ಅನ್ನೋದು ಗೊತ್ತಾಗಿ ಹೆಂಡತಿನೇ ಮೂರ್ಛೆ ಹೋಗಿದ್ದಾಳೆ. ಲಕ್ಷ್ಮಣರಾವ್ ಎಂಬ ಹೆಸರಿದ್ದ ಗಂಡ ವಿಜಯಲಕ್ಷ್ಮಿಯಾಗಿ ಹೆಂಗೆ ಪರಿವರ್ತನೆಯಾದ, ಇದು ನಡೆದಿದ್ದಾದ್ರೂ ಯಾವಾಗ ನೋಡೋಣ. ಲಕ್ಷ್ಮಣರಾವ್ ಎಂಬಾತ ಮದುವೆಯಾಗಿದ್ದು 2017ರಲ್ಲಿ. ಮದುವೆಯಾದ ಮೇಲೆ ಅದೇನು ವೈಯಕ್ತಿಕ ಕಾರಣಗಳೋ ಏನೋ ಗೊತ್ತಿಲ್ಲ, ಮದುವೆಯಾಗಿ 2 ವರ್ಷಕ್ಕೆ ಆತ ನಾಪತ್ತೆಯಾಗಿದ್ದಾನೆ. ಇವನು ಯಾವಾಗ ನಾಪತ್ತೆಯಾಗಿರ್ತಾನೋ ಆವಾಗ ನಾಪತ್ತೆ ಪ್ರಕರಣ ಸಹ ಐಚೂರು ಠಾಣೆಯಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಇವನಿಗೆ 2 ಗಂಡು ಮಕ್ಕಳು ಇರುತ್ತೆ. ಮೈ ತುಂಬಾ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿರ್ತಾನೆ. ಆ ಸಾಲದ ಬಾಧೆಯನ್ನು ತಾಳಲಾರದೆ ಆತ ತನ್ನ ಕುಟುಂಬವನ್ನು ತೊರೆದು ನಾಪತ್ತೆಯಾಗಿರ್ತಾನೆ. ಪೊಲೀಸ್ ಕಂಪ್ಲೇಂಟ್ ರಿಜಿಸ್ಟರ್ ಆಗಿರುತ್ತೆ. ಪೊಲೀಸರು ಸಹ ಈತನಿಗೆ ಹುಡುಕಾಟ ನಡೆಸ್ತಾ ಇರ್ತಾರೆ. ಆತನ ಪತ್ನಿ ಕೂಡ ಗಾಬರಿಯಿಂದ ಸುಮಾರು ದಿನಗಳ ಕಾಲ ಹುಡುಕಾಟವನ್ನು ನಡೆಸಿರ್ತಾರೆ. ಈ ಬಿಗ್ ಬಾಸ್ ಶೋ ಇದೆಯಲ್ಲ, ನಿಮಗೆಲ್ಲ ಗೊತ್ತಿದೆ, ಇದರಲ್ಲಿ ನೀತು ಅನ್ನುವರು ಕಾಣಿಸ್ಕೊಂಡಿರ್ತಾರೆ. ಈ ರೀಲ್ಸ್ಗಳಲ್ಲಿ ತನ್ನ ಪತ್ನಿಯನ್ನೇ ಹೋಲುವ ಒಬ್ಬ ಹೆಂಗಸು ಇರೋದನ್ನು ಲಕ್ಷ್ಮಣರಾವ್ ಹೆಂಡತಿ ಗಮನಿಸ್ತಾರೆ. ಯಾರಪ್ಪ ಈಕೆ, ನನ್ನ ಗಂಡನ ತರಾನೇ ಮುಖ ಇದೆಯಲ್ಲ ಅಂತ ಆಶ್ಚರ್ಯ ಪಡ್ತಾಳೆ, ಅನುಮಾನ ಪಡ್ತಾಳೆ. ಸುಮಾರು ಸರಿ ಆ ರೀಲ್ಸ್ ನೋಡಿ ಕೊನೆಗೆ ಖಚಿತಪಡಿಸಿಕೊಳ್ತಾಳೆ, ಇವಳೇ ನನ್ನ ಪತಿ ಅಂತ. ಆಕೆ ಪೊಲೀಸರಿಗೆ ತಕ್ಷಣ ಸುದ್ದಿ ಮುಟ್ಟಿಸ್ತಾಳೆ. ಸಾಮಾಜಿಕ ಜಾಲತಾಣದಲ್ಲಿ ರೀಲ್ಸ್ ಶೇರ್ ಮಾಡಿದಂತಹ ರಶ್ಮಿಕಾ ಅನ್ನೋ ಸಾಮಾಜಿಕ ಕಾರ್ಯಕರ್ತೆಯನ್ನು ಪೊಲೀಸರು ಸಂಪರ್ಕ ಮಾಡ್ತಾರೆ. ಆ ರೀಲ್ಸ್ನಲ್ಲಿದ್ದ ವಿಜಯಲಕ್ಷ್ಮಿಯಾಗಿದ್ದ ಲಕ್ಷ್ಮಣನನ್ನು ಪತ್ತೆ ಹಚ್ಚುತ್ತಾರೆ. ಈ ಲಕ್ಷ್ಮಣ್ ಮೈಸೂರಿನಲ್ಲಿ ಸಿಗ್ತಾನೆ. ತಕ್ಷಣ ಕಾರ್ಯನಿರತವಾಗುವ ಪೊಲೀಸರು ಅವನನ್ನು ವಿಚಾರಣೆಗೊಳಪಡಿಸ್ತಾರೆ. ಅದಕ್ಕೂ ಮುಂಚೆ ಅವನಿಗೆ ಗೊತ್ತಾಗದೇ ಇರೋ ತರ ಲಕ್ಷ್ಮಣ ಅಂತ ಕೂಗ್ತಾರೆ. ಹಂಗಂದ ತಕ್ಷಣ ಆತ ತಿರುಗಿ ನೋಡ್ತಾನೆ ಮತ್ತು ನಾನು ಲಕ್ಷ್ಮಣ ಅಲ್ಲ ಅಂತ ಹೇಳ್ತಾನೆ. ಅಲ್ಲಿಗೆ ಪೊಲೀಸರಿಗೆ ಕ್ಲಾರಿಟಿ ಸಿಗುತ್ತೆ, ಹೆಣ್ಣಾಗಿ ಪರಿವರ್ತನೆಯಾಗಿರೋ ಈ ವಿಜಯಲಕ್ಷ್ಮಿನೇ ಲಕ್ಷ್ಮಣ ಅಂತ. ತಕ್ಷಣ ಪೊಲೀಸರು ಅವನನ್ನು ಪೊಲೀಸ್ ಠಾಣೆಗೆ ಕರ್ಕೊಂಡು ಬರ್ತಾರೆ. ನಂತರ ಲಕ್ಷ್ಮಣನ ಹೆಂಡತಿಗೆ ಫೋನ್ ಮಾಡಿ ಸ್ಟೇಷನ್ಗೆ ಕರ್ಸ್ಕೋತಾರೆ. ಲಕ್ಷ್ಮಣನನ್ನು ನೋಡಿದ ಹೆಂಡತಿ ತಕ್ಷಣ ಮೂರ್ಛೆ ಹೋಗ್ತಾರೆ. ಇಲ್ಲಿ 2017ರಲ್ಲಿ ನಾಪತ್ತೆಯಾಗಿದ್ದ ಲಕ್ಷ್ಮಣನ ಕೇಸ್ ಏನೋ ರಿಸಾಲ್ವ್ ಆಗುತ್ತೆ. ಆದರೆ ಆ ಲಕ್ಷ್ಮಣ ವಿಜಯಲಕ್ಷ್ಮಿ ಹೆಂಗಾದ ಅನ್ನೋ ಪ್ರಶ್ನೆಗೆ ಇನ್ನೂ ಉತ್ತರ ಸಿಗಬೇಕಾಗಿದೆ. ಗಂಡಾಗಿದ್ದರಿಂದ ಲಕ್ಷ್ಮಣ ಹೆಣ್ಣಾಗಿ ವಿಜಯಲಕ್ಷ್ಮಿಯಾಗಿ ಯಾಕೆ ಪರಿವರ್ತನೆಯಾದ ಅಂತ ಪೊಲೀಸರು ಸಹ ಆತನನ್ನು ಪ್ರಶ್ನೆ ಮಾಡಿದ್ದಾರೆ. ಲಿಂಗ ಪರಿವರ್ತನೆ ಯಾಕಾದೆ ಅಂತ ಕೇಳಿದ್ದಾರೆ. ಅವರ ಕುಟುಂಬದವರು ಸಹ ಪ್ರಶ್ನೆ ಮಾಡಿದ್ದಾರೆ, ಯಾಕೆ ಹೀಗೆ ಲಿಂಗ ಪರಿವರ್ತನೆ ಮಾಡ್ಕೊಂಡಿದೀಯಾ ಅಂತ. ಅದ್ಯಾವುದಕ್ಕೂ ಲಕ್ಷ್ಮಣ ಸಮರ್ಪಕವಾಗಿ ಉತ್ತರ ಇನ್ನೂ ಕೊಟ್ಟಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ತಮಿಳಿನಲ್ಲಿ ಒಂದು ಸಿನಿಮಾ ಬಂದಿತ್ತು, ಸೂಪರ್ ಡಿಲಕ್ಸ್ ಅಂತ. ಸೇಮ್ ಅದೇ ತರ ಒಂದು ರೀಮೇಕ್ ಅನ್ಸುತ್ತೆ ಇದು. 2017ರಲ್ಲಿ ಈತ ಮದುವೆ ಆಗ್ತಾನೆ, ಹೆಂಡತಿ ಇರ್ತಾರೆ, ಎರಡು ಮುದ್ದಾದ ಮಕ್ಕಳಿರ್ತಾರೆ, ಸಂಸಾರ ಚೆನ್ನಾಗಿರುತ್ತೆ. ನಂತರ ಸಾಲದ ಬಾಧೆಗೆ ಓಡೋಗಿ ಈಗ ಸಿಕ್ಕಿದ್ದಾನೆ. ಆದರೆ ಲಿಂಗ ಪರಿವರ್ತನೆ ಯಾಕಾಗಬೇಕು ಅನ್ನೋದು ಇಲ್ಲಿಯವರೆಗೂ ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ. ಈತನ ಲಿಂಗ ಪರಿವರ್ತನೆಗೆ ಕಾರಣ ಏನು? ಸ್ವತಃ ಲಿಂಗ ಪರಿವರ್ತನೆಯಾಗಿದ್ದಾನ ಅಥವಾ ಒತ್ತಾಯಪೂರ್ವಕವಾಗಿ ಈತನಿಗೆ ಯಾರಾದರೂ ಹೀಗೆ ಮಾಡಿಸಿದ್ದಾರಾ? ಇದು ಇನ್ನಷ್ಟೇ ತಿಳಿದು ಬರಬೇಕಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ.